I, V. Somanna, do swear in the name of God that I will bear true faith and allegiance to the Constitution of India as by law.
ಸ್ನೇಹಿತರೆ ನಮಸ್ಕಾರ. ನಮ್ಮ ನಡುವೆ ಅದೆಷ್ಟೋ ಸಾಧಕರಿದ್ದಾರೆ, ನಮ್ಮ ನಡುವೆ ಅದೆಷ್ಟೋ ಸಾಧನೆಯನ್ನು ಮಾಡಿದಂತಹ ಅಮೀರರಿದ್ದಾರೆ. ಅವರು ಸಾಧನೆ ಮಾಡೋದಕ್ಕಿಂತ ಮುಂಚೆ ಅವರು ಪಟ್ಟಂತ ಪಾಡನ್ನ ಬಹುಶಃ ನಾವೇನಾದ್ರೂ ಕೇಳಿದ್ರೆ ಅಚ್ಚರಿ ಪಡ್ತೀವಿ. ಅವರು ಪಟ್ಟಂತಹ ಕಷ್ಟಗಳು, ಅವರು ಎದುರಿಸಿದಂತಹ ಸವಾಲುಗಳು, ಅವರು ಕಂಡಂತಹ ಏಳು ಬೀಳುಗಳು ಬಹುಶಃ ಕಲ್ಪನೆಯನ್ನು ಕೂಡ ಮಾಡಿಕೊಳ್ಳೋಕೆ ಸಾಧ್ಯವಿಲ್ಲ. ಅದರಲ್ಲೂ ಕೂಡ ಈ ರಾಜಕಾರಣದಲ್ಲಿ ಇಂತಹ ಸವಾಲುಗಳನ್ನು ಎದುರಿಸಿದವರು, ಗೆದ್ದವರು ಅದೆಷ್ಟೋ ಜನ ಇದ್ದಾರೆ. ಅವ್ರ ಜೀವನ ಮುಗಿದೇ ಹೋಯ್ತು, ಅವರು ಕಂಪ್ಲೀಟ್ ಆಗಿ ಕೊಲ್ಯಾಪ್ಸ್ ಆಗಿಬಿಟ್ರು, ರಾಜಕೀಯದಲ್ಲಿ ಅವ್ರ ಮೇಲ್ ಏಳೋಕ್ಕೆ ಸಾಧ್ಯವೇ ಇಲ್ಲ, ಅವ್ರೇನಾದ್ರೂ ಇನ್ನು ಆಸ್ತಿ ಪಾಸ್ತಿ ಭೂಮಿ ಇದ್ರೆ ಬದುಕ್ಬೋದೇ ಹೊರತು ಇಲ್ಲ ಅಂತ ಹೇಳಿದ್ರೆ ಬೀದಿಗೆ ಬಂದ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಅದೆಷ್ಟೋ ಜನ ರಾಜಕಾರಣಿಗಳ ಬಗ್ಗೆ ನಾವು ಮಾತನಾಡಿದ್ದಿದೆ. ಅದಾದ ಬಳಿಕ ಫೀನಿಕ್ಸ್ನ ರೀತಿ ಅವರು ಎದ್ದು ಬಂದಂತಹ ಅದೆಷ್ಟೋ ಉದಾಹರಣೆಗಳು ನಮ್ಮ ಮುಂದೆ ಇದ್ದಾವೆ. ನಮ್ಮ ಕಣ್ಮುಂದೆ ಅಂತ ರಾಜಕಾರಣಿಗಳು ಅದೆಷ್ಟೋ ಜನ ಇದ್ದಾರೆ. ಅದೇ ರೀತಿ ಒಬ್ರು ಎದ್ದು ಬಂದಿದ್ದಾರೆ, ಅವರೇ V. Somanna. ಹೌದು, ಅತಿ ಸಣ್ಣ ಕುಗ್ರಾಮ ಒಂದರಲ್ಲಿ ಹುಟ್ಟಿ ಒಂದೇ ಒಂದು ಜೊತೆ ಬಟ್ಟೆ ಮತ್ತು ಒಂದು ಪುಟ್ಟ ಬ್ಯಾಗ್ ಹಿಡ್ಕೊಂಡು ಹೊಟ್ಟೆಪಾಡಿಗಾಗಿ ಬೆಂಗಳೂರಂತಹ ಮಹಾನಗರಕ್ಕೆ ಕಾಲಿಟ್ಟಂತ ಸೋಮಣ್ಣ ಮುಂದಿನ ಕೆಲವೇ ಕೆಲವು ವರ್ಷದಲ್ಲಿ ಬೆಂಗಳೂರಿನ ಪ್ರಮುಖ ನಾಯಕರಲ್ಲಿ ಒಬ್ಬರಾಗಿ ಬೆಳೀತಾರೆ. Lingayath ಸಮುದಾಯದ ಪ್ರಮುಖ ನಾಯಕನಾಗಿಯೂ ಕೂಡ ಬೆಳೀತಾರೆ. ಇವತ್ತಿಗೆ ವಿಜಯನಗರ ಸಾಮ್ರಾಜ್ಯದ, ಅಂದ್ರೆ ಈ ಬೆಂಗಳೂರಿನ ವಿಜಯನಗರ ಸಾಮ್ರಾಜ್ಯ ಏನಿದೆಯೋ ಇಲ್ಲಿನ ಒಬ್ಬ ದೊರೆಯಾಗಿ ಮೆರೀತಾ ಇದ್ದಾರೆ ಸೋಮಣ್ಣ. ಇಷ್ಟು ದಿನ ಕೇವಲ ವಿಜಯನಗರದಲ್ಲಿ ದೊರೆಯಾಗಿ ಮೆರೆದಂತ ಸೋಮಣ್ಣ ಇವತ್ತು ತುಮಕೂರಿನ ದೊರೆಯಾಗಿ ಮೆರೆಯೋದಕ್ಕೆ ಮತ್ತು ರಾಜ್ಯದಲ್ಲಿ ಕೇಂದ್ರ ಸಚಿವನಾಗಿ ಗೂಟದ ಕಾರಿನಲ್ಲಿ ತಿರುಗುವಂತ ಸೌಭಾಗ್ಯವನ್ನ ಗಳಿಸಿಕೊಂಡಿದ್ದಾರೆ. ಮೊದಲು ಕಾರ್ಪೊರೇಟರ್, ಬಳಿಕ ಶಾಸಕ, ನಂತರ ಸಚಿವ, ನಂತರ ಸಂಸದ, ಈಗ ಕೇಂದ್ರ ಸಚಿವ. ಈ ನಡುವೆ ಅವರು ಕಂಡಂತಹ ಸೋಲುಗಳು, ಎದುರಿಸಿದಂಥ ಸವಾಲುಗಳು ಒಂದಲ್ಲ ಎರಡಲ್ಲ. ಅವರನ್ನ ಕಂಪ್ಲೀಟ್ ಆಗಿ ತುಳಿಬೇಕು ಅಂತಾನೆ ರಾಜಕಾರಣದಲ್ಲಿ ಮಾಡಿದಂತಹ ಪ್ಲಾನ್ಗಳು, ಷಡ್ಯಂತ್ರಗಳು ಕೂಡ ಒಂದಲ್ಲ ಎರಡಲ್ಲ. JDS, Congress, BJP ಹೀಗೆ ಮೂರೂ ಪಕ್ಷಗಳನ್ನು ಕೂಡ ನೋಡಿರುವಂಥ ಸೋಮಣ್ಣಗೆ ಮತ್ತೆ Congress ಗೆ ಹೋಗುವಂತ ಅವಕಾಶ ಇತ್ತು. ಆದರೆ ಅದೊಂದು ತಪ್ಪನ್ನ ಆತ ಮಾಡಲಿಲ್ಲ. ಅವರು ಮಾಡದಂಥ ಅದೊಂದು ತಪ್ಪಿನಿಂದ ಇವತ್ತು ಕೇಂದ್ರ ಸಚಿವರಾಗಿ ಸಚಿವ ಸಂಪುಟದಲ್ಲಿ ಸ್ಥಾನಮಾನವನ್ನು ಪಡೆಯುವಂಥ ಸೌಭಾಗ್ಯ ಒದಗಿ ಬಂದಿದೆ. ಇದು ಕೂಡ ಸಾಕಷ್ಟು ಜನರನ್ನ ಇವತ್ತು ಕೊತ ಕೊತ ಕುದಿಯುವಂತೆ ಮಾಡಿದೆ. ಸೋಮಣ್ಣನವರು ಕೇಂದ್ರದಲ್ಲಿ ಸಚಿವರಾಗಿರೋದು, ಪ್ರಮಾಣವಚನವನ್ನು ಸ್ವೀಕರಿಸೋದು ರಾಜ್ಯದ ಹಲವಾರು ನಾಯಕರಿಗೆ ಸುತರಾಮ್ ಇಷ್ಟ ಇಲ್ಲ. ಆದರೂ ಕೂಡ ಸೋಮಣ್ಣ ಈ ಹಂತಕ್ಕೆ ಬೆಳೆದು ಬಂದಿದ್ದು ಹೇಗೆ ಅನ್ನೋದನ್ನ ಬಹುಶಃ ನೀವೇನಾದರೂ ನೋಡಿದ್ರೆ ಅಚ್ಚರಿ ಪಡೆದ್ರೆ ಅನುಮಾನನೇ ಇಲ್ಲ. ಹಾಗಾದ್ರೆ ಸೋಮಣ್ಣನವರ ರಾಜಕೀಯ ಜೀವನ ಹೇಗಿತ್ತು? ಒಬ್ಬ ಕಡುಬಡತನದ ಕುಟುಂಬದಿಂದ ಹುಟ್ಟಿ ಬೆಳೆದಂತ ಸೋಮಣ್ಣ ಇವತ್ತು ಕೇಂದ್ರ ಸಚಿವರಾಗುವವರಿಗೆ ಬೆಳೆದಿದ್ದು ಹೇಗೆ ಅನ್ನುವಂಥ ರೋಚಕ ಇನ್ಫಾರ್ಮೇಶನ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಬಿಳಿ ಶರ್ಟು, ಬಿಳಿ ಪ್ಯಾಂಟು ಹೆಚ್ಚಾಗಿ ಹಾಕೊಳ್ಳೋದು, ಕೈಯಲ್ಲೊಂದು ಅರಿಶಿಣದ ದಾರ, ಸದಾ ನಗುಮುಖದ ಒಂದು ಮಂದಹಾಸ, ಕೆಲವೊಂದು ಪ್ರಶ್ನೆಗಳಿಗೆ ನೇರವಾಗಿ ಖಾರವಾಗಿ ಉತ್ತರ ಕೊಡುವಂತಹ ಇದೇ ವ್ಯಕ್ತಿ ಕೆಲವೊಂದು ಪ್ರಶ್ನೆಗಳಿಗೆ ನಗ್ನಗ್ತಾನೆ ಹಾರಿಕೆಯ ಉತ್ತರವನ್ನು ಕೊಟ್ಟು ತನ್ನ ರಾಜಕೀಯ ಜೀವನದಲ್ಲಿ ಸಾಗಿ ಬಂದಂತಹ ಒಬ್ಬ ಅಪ್ರತಿಮ ಸಾಧಕ. ಹೌದು, V Somanna. V Somanna ಅಂತ ಹೇಳಿದ್ರೆ ವಿಜಯನಗರ ಭಾಗದಲ್ಲಿ, ಬೆಂಗಳೂರಿನ ವಿಜಯನಗರ ಭಾಗದಲ್ಲಿ ಗೊತ್ತಿರದಿರೋರೇ ಇಲ್ಲ. ಬೆಂಗಳೂರಿನ ಬಿನ್ನಿಪೇಟೆಯಲ್ಲಿ ಮೊದಲಿಗೆ ಕಾರ್ಪೊರೇಟರ್ ಆಗಿ ಜೀವನದ ರಾಜಕೀಯ ಹಾದಿಯನ್ನ ತುಳಿದವರು ಈಗ ಕೇಂದ್ರ ಸಚಿವರಾಗುವ ತನಕ ಅವರು ಸಾಗಿ ಬಂದಂತಹ ರಾಜಕೀಯದ ಹಾದಿ ಅತ್ಯಂತ ರೋಚಕ. V Somanna ಅವರು ಜನಸಮೂಹದ ನಡುವಿನಿಂದ ನಾಯಕರಾಗಿ ಬೆಳೆದು ಬಂದವರು. ಅಹಂಕಾರ, ದರ್ಪ, ದೌಲತ್ತುಗಳನ್ನು ಯಾವತ್ತೂ ಕೂಡ ಪ್ರದರ್ಶನ ಮಾಡಿಲ್ಲ V Somanna. ಹಾಗಾಗಿ 40 ವರ್ಷಗಳ ಬಳಿಕವೂ ಕೂಡ ಅವರ ಪ್ರಭಾವ, ವರ್ಚಸ್ಸು ರಾಜ್ಯ ರಾಜಕಾರಣದಲ್ಲಿ ಪ್ರಮುಖವಾಗಿ ಉಳಿದಿದೆ, ಬೆಳೆದಿದೆ. ನಾಡಿನ ಅತಿ ಸಣ್ಣ ಕುಗ್ರಾಮವೊಂದರಿಂದ ಒಂದು ಜೊತೆ ಬಟ್ಟೆ ಮತ್ತು ಒಂದು ಪುಟ್ಟ ಬ್ಯಾಗ್ ಹಿಡ್ಕೊಂಡು ಹೊಟ್ಟೆಪಾಡಿಗೆ ಬೆಂಗಳೂರನ್ನುವಂತಹ ಮಹಾನಗರಕ್ಕೆ ಮೆಜೆಸ್ಟಿಕ್ಕಿಗೆ ಕಾಲಿಟ್ಟಂತ ಸೋಮಣ್ಣ ಪ್ರಮುಖ ನಾಯಕರಾಗಿ ಬೆಳೆದಿರೋದು ಈಗ ರಾಜಕೀಯದಲ್ಲಿ ಇತಿಹಾಸ. ಹೌದು, ರಾಮನಗರ ಜಿಲ್ಲೆಯ ಮರಳುವಾಡಿ ಅನ್ನುವಂತಹ ಸಣ್ಣ ಊರಿನ ತೇರಾ ಬೀದಿಯಿಂದ ಬೆಂಗಳೂರನ್ನುವಂತಹ ರಾಜ ಬೀದಿಯಲ್ಲಿ ಅಂಬೆಗಾಲನ್ನ ಇಟ್ಟು ಜನತಾ ಬಜಾರ್ನಿಂದ ಜನತಾ ಪಕ್ಷಕ್ಕೆ ಪ್ರವೇಶ ಪಡೆದು ಕಾರ್ಪೊರೇಟರ್ ಆಗಿ ಲೋಕಲ್ ಲೀಡರ್ ಅಂತೇಳಿ ಗುರುತಿಸಿಕೊಂಡವರು ಈ ಸೋಮಣ್ಣ. ಹೌದು, ನಿಮಗೆ ಗೊತ್ತಿರ್ಬೋದು ಬೆಂಗಳೂರಿನ ಜನತಾ ಬಜಾರ್ ಎಷ್ಟು ದೊಡ್ಡ ಫೇಮಸ್ ಅಂತೇಳಿ. ಇಲ್ಲಿ ಇವರು ಮೊದಲಿಗೆ ಕೆಲಸ ಮಾಡ್ತಾ ಇದ್ರು. ಅದಾದ್ಮೇಲೆ ಜನಸೇವೆಗೆ ಕಾಲಿಟ್ರು. ಅದಾದ ಬಳಿಕ ಹಂತ ಹಂತ ಹಂತವಾಗಿ ಬೆಳೆದು ಇವತ್ತು ಕೇಂದ್ರ ಸಚಿವರಾಗುವವರೆಗೂ ಕೂಡ ಬೆಳೆದಿದ್ದಾರೆ. ಶಾಸಕರಾಗಿ ವಿಧಾನಸಭೆಗೆ ಪ್ರವೇಶವನ್ನು ಪಡೆದು ಸಚಿವರಾಗಿ ಇಡೀ ರಾಜ್ಯದ ಗಮನವನ್ನು ಸೆಳೆಯುವಂತಹ ಮತ್ತು ರಾಜ್ಯವೇ ಗುರುತಿಸುವಂತಹ ಕೆಲಸವನ್ನು ಮಾಡೋದ್ರ ಮೂಲಕ ನಾಡಿನ ಮುಂಚೂಣಿ ರಾಜಕೀಯ ಧುರೀಣ ಅಂತ ಹೇಳಿ ಕರೆಸ್ಕೊಂಡವರು ಈ ಸೋಮಣ್ಣ. ಶಿಸ್ತು, ಶ್ರದ್ಧೆ, ನೇರ ನುಡಿ, ಸರಳ ಸಜ್ಜನಿಕೆ, ಎನಗಿಂತ ಕಿರಿಯರಿಲ್ಲ ಅನ್ನುವಂತಹ ವಿನಮ್ರತೆ, ಹಿಡಿದು ಕೆಲಸವನ್ನ ಬಿಡದೆ ಮಾಡುವಂಥ ಛಲ ಮತ್ತು ಒಂದು ಆ ಕೆಲಸವನ್ನ ಮುಗಿಸ್ಬೇಕು ಅನ್ನುವಂತಹ ಹಠ, ಜನಸಾಮಾನ್ಯರ ತೀರ ಸಾಮಾನ್ಯ ಸಮಸ್ಯೆಗಳಿಗೂ ಕೂಡ ಸ್ಪಂದಿಸುವಂತಹ ದೊಡ್ಡ ಹೃದಯ ವೈಶಾಲ್ಯತೆ, ಅಭಿವೃದ್ಧಿಯ ಕುರಿತು ದೂರದೃಷ್ಟಿ, ಅಧ್ಯಯನ ಪ್ರವೃತ್ತಿ, ಜಾತಿ ಧರ್ಮ ಜನಾಂಗದ ಸೀಮಾ ರೇಖೆಗಳನ್ನು ದಾಟಿ ಜನರೊಂದಿಗೆ ಬೆರೆಯುವಂಥದ್ದು, ಬಸವಣ್ಣನವರ ಕಾಯಕವೇ ಕೈಲಾಸ ಅನ್ನುವಂಥ ತತ್ವದ ನಿಷ್ಠೆಯಾಡಿ ಕೆಲಸವನ್ನು ಮಾಡುವಂಥದ್ದು, ಜೊತೆಗೆ ತೀರಾ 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 Lingayath ಸಮುದಾಯದ ತೀರಾ ಒಂದು ಕೆಳಮಟ್ಟದಿಂದ ಬೆಳೆದು ಬಂದಂತಹ ಒಬ್ಬ ನಾನು ಅಪ್ರತಿಮ ರಾಜಕಾರಣಿ ಎನ್ನುವಂಥ ಹೆಮ್ಮೆ ಮತ್ತು ಪರಿಶುದ್ಧ ರಾಜಕಾರಣಿ ಎನ್ನುವಂಥ ಹೆಮ್ಮೆ, ಅದ್ರ ಜೊತೆಗೆ ನಾಲ್ಕು ಜನರಿಗೆ ಒಳಿತಾಗುತ್ತೆ ಅಂತ ಆದ್ರೆ ಸಾಮ ದಾನ ಭೇದ ದಂಡ ಅಸ್ತ್ರವನ್ನ ಪ್ರಯೋಗಿಸೋದಕ್ಕೂ ಕೂಡ ಹಿಂಜರಿಯದಂಥ ದಿಟ್ಟತನ, ಧರ್ಮೋ ರಕ್ಷತಿ ರಕ್ಷಿತ ಅನ್ನುವಂತಹ ಗೀತೋಪದೇಶದ ಪಾಲನೆ, ಸರ್ವ ಜಾತಿ ಧರ್ಮಗಳ ಸ್ವಾಮೀಜಿಗಳ ಪ್ರೀತಿ ವಿಶ್ವಾಸಕ್ಕೆ ಪಾತ್ರರಾಗಿರೋದು, ಹೀಗೆ ಹತ್ತು ಹಲವಾರು ಹೆಚ್ಚುಗಾರಿಕೆಗಳನ್ನ ಸೋಮಣ್ಣ ಅವರು ಇಂದು ರಾಜಕೀಯದಲ್ಲಿ ಇಷ್ಟು ಎತ್ತರಕ್ಕೆ ತಂದು ನಿಲ್ಲಿಸಿದೆ ಅಂತ ಹೇಳಿದ್ರು ಕೂಡ ಸುಳ್ಳಲ್ಲ.
ಮರಳುವಾಡಿ ಎನ್ನುವಂತಹ ಕುಗ್ರಾಮದಿಂದ ಬದುಕಿನ ದಾರಿಯನ್ನು ಹುಡುಕ್ತಾ ತಾವು ಬೆಂಗಳೂರಿಗೆ ಬಂದಂಥ ಕಥೆಯನ್ನ ಸೋಮಣ್ಣ ಹೇಳೋದು ಹೀಗೆ. ಊರಲ್ಲಿ PUC ಮುಗೀತಿದ್ದಂತೆ ಅದ್ಯಾವುದೋ ಹೊಸ ದಿಕ್ಕಿನತ್ತ ನನ್ನ ಮನಸ್ಸು ತುಡಿತಿತ್ತು. ಊರು ಬಿಟ್ಟು ಬೆಂಗಳೂರಿಗೆ ಹೋಗೋದಕ್ಕೆ ಮನಸ್ಸು ತವಕಿಸ್ತಾ ಇತ್ತು. ಆದರೆ ಮನೆಯಲ್ಲಿ ವ್ಯವಸಾಯ ಮಾಡುವಂತೆ ಒತ್ತಾಯಿಸ್ತಾ ಇದ್ರು. ಅದೊಂದು ದಿನ ಗಟ್ಟಿ ಮನಸ್ಸು ಮಾಡಿ ಊರು ಬಿಟ್ಟೇ ಬಿಟ್ಟೆ. ಜೇಬಿನಲ್ಲಿ ಅಮ್ಮ ಕೊಟ್ಟಂತ 15 ರೂಪಾಯಿ ಇತ್ತು. ಜೊತೆಗೆ ಇನ್ನೊಂದು ಜೊತೆ ಸಣ್ಣ ಬ್ಯಾಗು ಕೂಡ ಇತ್ತು. ಅದರಲ್ಲಿದ್ದಿದ್ದು ಒಂದೇ ಒಂದು ಜೊತೆ ಬಟ್ಟೆ. ಬೆಂಗಳೂರಿನ ಬಸಪ್ಪ ಸರ್ಕಲ್ನಲ್ಲಿ ಬಂದು ಇಳಿದೆ. ನನಗಾಗ 18 ವರ್ಷ. ಅಲ್ಲೇ ಪಕ್ಕದಲ್ಲಿ ಸಣ್ಣ ದೋಬಿ ಘಾಟ್ ಅಂಗಡಿ ಕಾಣಿಸ್ತು. ನಾಗಣ್ಣ ಅನ್ನೋರು ನನ್ನನ್ನು ಗುರುತಿಸಿ, ಏನ್ ಸೋಮಣ್ಣ ಇಲ್ಲಿ ಅಂತೇಳಿ ಅಣ್ಣ ಏನಾದ್ರೂ ಒಂದು ದಾರಿ ತೋರಿಸೋಣ ಅಂತ ಹೇಳ್ಬಿಟ್ಟು ಅವರಿಗೆ ದುಂಬಾಲು ಬಿದ್ದೆ ಅಂತೇಳಿ ಸೋಮಣ್ಣ ಹೇಳ್ತಾರೆ. ಆಗ ಅವರು ಸೀದಾ ನನ್ನನ್ನು ಕರ್ಕೊಂಡೋಗಿ ಚಂಗಲ್ರಾಯ ಶೆಟ್ಟಿ ಅನ್ನೋರ ಬಳಿ ಕರ್ಕೊಂಡು ಹೋಗ್ತಾರೆ. ಅವರು ಯಾರು ಏನು ಅಂತ ಹೇಳಿ ನಂತರ ಗೊತ್ತಾಗುತ್ತೆ. ಅವ್ರದ್ದು ಮೋಟಾರ್ ರಿಪೇರಿ ಮಾಡುವಂಥ ಒಂದು ಅಂಗಡಿ ಇರುತ್ತೆ. ಹುಡುಗ ನನ್ನ ಜೊತೆಗೆ ಇದ್ದು ಬಿಡು ಅಂತ ಹೇಳಿ ಅವರು ಹೇಳ್ತಾರೆ. ತಮ್ಮ ಅಂಗಡಿಯಲ್ಲೇ ಉಳಿದುಕೊಳ್ಳೋದಕ್ಕೆ ತಾತ್ಕಾಲಿಕವಾಗಿ ವ್ಯವಸ್ಥೆ ಮಾಡಿಕೊಡ್ತಾರೆ. ಮೋಟಾರು ಬಿಡಿ ಭಾಗಗಳನ್ನು ಎತ್ತಿಕೊಡೋದು, ಅವರು ಕರೆದಲ್ಲಿಗೆ ಹೋಗೋದು ಇಷ್ಟೇ ಇವರ ಕೆಲಸ ಆಗಿತ್ತು. ಕೆಲ ದಿನಗಳ ಬಳಿಕ ಸಿಂಗಲ್ ರೂಮಿನ ಮನೆಯೊಂದಕ್ಕೆ ಶಿಫ್ಟ್ ಆಗ್ತಾರೆ. ಕೇವಲ 6 ಅಡಿ 8 ಅಡಿ ಅಳತೆಯ ಶೀಟಿನ ಮನೆ ಅದು. ಬಾಡಿಗೆ ಮನೆಗೆ ಕೇವಲ 7 ರೂಪಾಯಿ ಬಾಡಿಗೆ ತಿಂಗಳಿಗೆ ಆಗ. ಇನ್ನು ಇದೇ ಸೋಮಣ್ಣ PUCಯಲ್ಲಿ ಒಂದು ವಿಷಯದಲ್ಲಿ ಫೇಲ್ ಆಗಿರ್ತಾರೆ. ಅದನ್ನ ಪಾಸ್ ಮಾಡಿಕೊಳ್ತಾರೆ. ಆಗೆಲ್ಲ PUC ಅಂತ ಹೇಳಿದ್ರೆ ಒಂದೇ ವರ್ಷ. ಹಗಲು ಮೋಟರ್ ರಿಪೇರಿ ಅಂಗಡಿಯಲ್ಲಿ ಕೆಲಸ ಮಾಡ್ತಾ ವಿವಿಪುರಂ ಈವ್ನಿಂಗ್ ಕಾಲೇಜ್ನಲ್ಲಿ ಸೇರ್ಕೊಂಡು ರಾತ್ರಿ ಇಡೀ ಕಷ್ಟಪಟ್ಟು ಓದಿ ಪದವಿಯಲ್ಲಿ ಒಳ್ಳೆ ಅಂಕಗಳನ್ನು ಕೂಡ ಗಳಿಸ್ತಾರೆ. ಮುಂದೆ ದೋಬಿ ಅಂಗಡಿಯ ನಾಗಣ್ಣ ಅವರನ್ನ ಜಯಸಿಂಹ ಅನ್ನೋರಿಗೆ ಪರಿಚಯಿಸ್ತಾರೆ. ಅವರು ಕಂಪನಿಯಲ್ಲಿ ಕೆಲಸ ಕೊಡಿಸ್ತಾರೆ. ನಾಗಣ್ಣ ಬಲು ಬುದ್ಧಿವಂತ ಮತ್ತು ಶ್ರಮಜೀವಿ. ನನ್ನ ಬದುಕಿನ ಆರಂಭದ ದಿನಗಳಲ್ಲಿ ನನಗೆ ಆಸರೆಯಾಗಿ ನಿಂತವರು. ನಂತರ 1971ರಲ್ಲಿ ನಾನು ಕನ್ಸ್ಯೂಮರ್ ಫೆಡರೇಷನ್ಗೆ ಅರ್ಜಿ ಸಲ್ಲಿಸಿದೆ. ಗುಮಾಸ್ತನ ಕೆಲಸವನ್ನು ಗಿಟ್ಟಿಸುವುದು ಆ ದಿನಗಳಲ್ಲಿ ನನ್ನ ಮಹತ್ವಾಕಾಂಕ್ಷೆ ಆಗಿತ್ತು. ಎ ಶಾಂತಮಲ್ಲಪ್ಪ ಅನ್ನೋರು ಫೆಡರೇಷನ್ನ ಅಧ್ಯಕ್ಷರಾಗಿದ್ದರು. ಅವರು ಸಂದರ್ಶನ ತೆಗೆದುಕೊಂಡು ಗುಮಾಸ್ತನ ಕೆಲಸ ಬೇಡ, ನಿನಗೆ ಸೇಲ್ಸ್ ಅಸಿಸ್ಟೆಂಟ್ ಆಗಿ ಕೆಲಸಕ್ಕೆ ಬಾ ಅಂತೇಳಿ ಹೇಳ್ತಾರಂತೆ. ಕೆಲಸಕ್ಕೆ ಸೇರೋದಕ್ಕೆ 500 ರೂಪಾಯಿ ಡೆಪಾಸಿಟ್ ಕಟ್ಟಬೇಕಿತ್ತು. ಅಷ್ಟು ದುಡ್ಡು ಹೊಂದಿಸೋದಕ್ಕೆ ಇವರು ಪಟ್ಟಂತಹ ಕಷ್ಟ ಅಷ್ಟಿಷ್ಟಲ್ಲ. ಅವತ್ತಿಗೆ 500 ರೂಪಾಯಿ ಅಂತ ಹೇಳಿದ್ರೆ ದೊಡ್ಡ ಅಮೌಂಟೇ ಅಲ್ವಾ. ಊರಲ್ಲಿ ಹೋಗಿ ಕೇಳಿದ್ರೆ, ಏ ಇಲ್ಲಿ ಬೇಸಾಯ ಮಾಡ್ಕೊಂಡಿರೋ, ಬೆಂಗಳೂರಿಗೆ ಯಾಕೆ ಹೋಗ್ಬೇಕು ನೀನು ಅಂತೇಳಿ ಹೇಳಿದ್ರಂತೆ. ಕೊನೆಗೆ ಅಮ್ಮ 200 ರೂಪಾಯಿ ಕೊಟ್ಟು ಕಳಿಸಿದ್ರಂತೆ. ಬೆಂಗಳೂರಿನ ಶಿವಾಜಿ ಟಾಕೀಸ್ ಬಳಿ ಆಗ ಉರುವಲು ಕಟ್ಟಿಗೆ ಮಾರುವ ವೇ ಬ್ರಿಡ್ಜ್ ಇತ್ತಂತೆ. ಅಲ್ಲಿ ತಿಮ್ಮಯ್ಯ ಎಂಬುವರ ಪರಿಚಯ ಆಗಿತ್ತಂತೆ. ಅವರ ಬಳಿ ಹೋಗಿ ಸಮಸ್ಯೆಯನ್ನು ಹೇಳ್ಕೊಂಡಾಗ 500 ರೂಪಾಯಿ ಕೊಟ್ರಂತೆ. ಅಂತೂ ಬೆಂಗಳೂರಿನ KG ರೋಡ್ನಲ್ಲಿ ಜನತಾ ಬಜಾರ್ಗೆ ಹೋಗಿ ಕೆಲಸಕ್ಕೆ ಸೇರ್ಕೊಳ್ತಾರೆ. KG ರೋಡ್ನ ಜನತಾ ಬಜಾರ್ನಲ್ಲಿ ಹೋಗಿ ಕೆಲಸಕ್ಕೆ ಸೇರ್ಕೊಳ್ತಾರೆ. ಕೆಲಸ ಸೇರಿ ಅಲ್ಲಿ ಕೆಲಸವನ್ನು ಶುರು ಮಾಡ್ತಾರೆ. ಅಲ್ಲಿಂದ ತನ್ನ ಬದುಕಿಗೆ ಹೊಸ ತಿರುವು ಸಿಕ್ತು ಅಂತ ಹೇಳ್ಬಿಟ್ಟು ಸ್ವತಃ ಸೋಮಣ್ಣ ಹೇಳ್ತಾರೆ. ಜನತಾ ಬಜಾರ್ನಲ್ಲಿ ಕೆಲಸ ಮಾಡ್ತಿರುವಾಗಲೇ ಇನ್ನಷ್ಟು ದುಡಿಬೇಕು ಅಂತೇಳಿ ಅನ್ಸುತ್ತಂತೆ. ಅದೇ ಹೊತ್ತಿಗೆ ವಿಜಯ ಬ್ಯಾಂಕ್ ಮ್ಯಾನೇಜರ್ ಪ್ರಭಾಕರನ್ ಅವರ ಪರಿಚಯ ಆಗುತ್ತೆ. ಇನ್ನು ಏನಾದರೂ ಮಾಡ್ಬೇಕಲ್ಲ ಸರ್ ನಾನು ಅಂದ್ರಂತೆ. ಪಿಗ್ಮಿ ಕಲೆಕ್ಷನ್ ಮಾಡ್ತೀಯಾ, ಬಿಡುವಿರುವಂತಹ ಟೈಮ್ನಲ್ಲಿ ಮಾಡು, ಯಾಕಂತ ಹೇಳಿದ್ರೆ ಮಧ್ಯಾಹ್ನ 1:30ರಿಂದ 4 ಗಂಟೆವರೆಗಿನ ಬಿಡುವಿನ ಅವಧಿ ನಿನಗೆ, ಅಂಗಡಿ ಅಂಗಡಿಗೆ ತಿರುಗಿ ಪಿಗ್ಮಿ ಕಲೆಕ್ಟ್ ಮಾಡೋದಾದ್ರೆ ಮಾಡು ಅಂತೇಳಿ ಹೇಳ್ತಾರಂತೆ. ಸಂಜೆ ಡ್ಯೂಟಿ ಮುಗಿದ ಮೇಲೆ ರಾತ್ರಿ 9 ಗಂಟೆವರೆಗೆ ಮತ್ತೆ ಅದೇ ಕೆಲಸ ಮಾಡು ಅಂತೇಳಿ ಹೇಳ್ತಂತೆ. ಇದರಿಂದ ಸುಮಾರು ತಿಂಗಳಿಗೆ 2,000 ರೂಪಾಯಿ ಎಕ್ಸ್ಟ್ರಾ ಇನ್ಕಮ್ ಬರೋಕೆ ಶುರುವಾಯ್ತಂತೆ. ಜನತಾ ಬಜಾರ್ ಸಂಬಳ ಹೆಚ್ಚು ಕಡಿಮೆ ಇಷ್ಟೇ ಬರ್ತಾಯಿತ್ತು. ಅಲ್ಲಿಗೆ 4,000 ರಿಂದ 5,000 ರೂಪಾಯಿ ತಿಂಗಳಿಗೆ ದುಡಿತಾ ಇದ್ರು ಸೋಮಣ್ಣ. ಜನತಾ ಬಜಾರ್ ಯೂನಿಯನ್ನಲ್ಲಿ ಇವರೇ ಮುಂಚೂಣಿ ನಾಯಕನಾಗಿ ಬೆಳೀತಾರೆ. ಸಹಜವಾಗಿ ದೇವೇಗೌಡರು, BL Shankar, PGR Scindia ಮತ್ತಿತರ ಸಂಪರ್ಕಕ್ಕೂ ಕೂಡ ಬರ್ತಾರಂತೆ. ಅವರ ಮೂಲಕ ಇವರು ಅಧಿಕೃತವಾಗಿ ಜನತಾ ಪಕ್ಷಕ್ಕೆ ಎಂಟ್ರಿ ಕೂಡ ಪಡೀತಾರೆ. ಈ ನಡುವೆ ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಲೋಕನಾಯಕ ಜಯಪ್ರಕಾಶ್ ನಾರಾಯಣ್ ಅವರು ಕೈಗೊಂಡಿದ್ದಂಥ ಆಂದೋಲನದಲ್ಲೂ ಕೂಡ ಕೈ ಜೋಡಿಸ್ತಾರೆ. ಚಂದ್ರಶೇಖರ್ ಅವರು ನಡೆಸಿದಂಥ ರಾಷ್ಟ್ರವ್ಯಾಪಿ ಪಾದಯಾತ್ರೆಯಲ್ಲೂ ಕೂಡ ಹೆಜ್ಜೆ ಹಾಕ್ತಾರೆ ಇದೇ ಸೋಮಣ್ಣ. ಇದಾದ ಬಳಿಕ 1986ರ ವಿಧಾನಸಭೆ ಚುನಾವಣೆಯಲ್ಲಿ ಕನಕಪುರ ಕ್ಷೇತ್ರದಲ್ಲಿ PGR Scindia ಸಕ್ರಿಯವಾಗಿ ಅವರ ಪರವಾಗಿ ಸಕ್ರಿಯವಾಗಿ ಕೆಲಸವನ್ನ ಮಾಡ್ತಾರೆ. ಅದೇ ವರ್ಷ ಬೆಂಗಳೂರಿನ ಕಾರ್ಪೊರೇಷನ್ ಎಲೆಕ್ಷನ್ ಘೋಷಣೆ ಆಗುತ್ತೆ. ಮುನಿಯಪ್ಪ ಅಂತ ಹೇಳಿ ಒಬ್ರು ರೆವಿನ್ಯೂ ಇನ್ಸ್ಪೆಕ್ಟರ್ ಇವರಿಗೆ ಆತ್ಮೀಯರಾಗಿದ್ರಂತೆ. ಅವರು ಸೋಮಣ್ಣ ನೀನು ಎಲೆಕ್ಷನ್ಗೆ ನಿಂತು ಬಿಡು ಅಂತೇಳಿ ಒಂದು ಹವಾವನ್ನು ಹಾಕ್ಬಿಡ್ತಾರಂತೆ. ಆಗ ಇವ್ರಿಗೂ ಕೂಡ ಉಮೇದು, ವಿಜಯನಗರ ಕ್ಷೇತ್ರದಲ್ಲಿ ಜನತಾ ಪಕ್ಷದಿಂದ ಟಿಕೆಟ್ ಕೊಡುವಂತ ಭರವಸೆ ಸಿಕ್ತಂತೆ. ಆದರೆ ನಾಮಪತ್ರ ಸಲ್ಲಿಸಬೇಕು ಅನ್ನೋಷ್ಟರಲ್ಲಿ ಜೀವರಾಜ ಆಳ್ವ, ರಘುಪತಿ ಇನ್ನು ಕೆಲವರು ಬೇರೆಯವರಿಗೆ ಟಿಕೆಟ್ ಕೊಡೋದಕ್ಕೆ ಶತಪ್ರಯತ್ನವನ್ನು ನಡೆಸಿದ್ರಂತೆ. ಡಿ ಮಂಜುನಾಥ್ ಆಗ ಜನತಾ ಪಕ್ಷದ ರಾಜ್ಯಾಧ್ಯಕ್ಷರಾಗಿರ್ತಾರೆ. Manjunath, VR Krishna Iyer, TR Shamanna, HD Deve Gowda, BL Shankar ಮತ್ತಿತರನ್ನ ಸಂಪರ್ಕಿಸಿ ನಾನು ಟಿಕೆಟ್ ಅನ್ನು ಪಡ್ಕೊಂಡೆ ಅಂತ ಹೇಳಿ ಇಲ್ಲಿ ಇವರು ಹೇಳ್ತಾರೆ. ಬಟ್ ಇದಕ್ಕಾಗಿ ಜನತಾ ಪಕ್ಷದ ರಾಷ್ಟ್ರಾಧ್ಯಕ್ಷ ಚಂದ್ರಶೇಖರ್ ಅವರನ್ನು ಸಂಪರ್ಕಿಸಿ ವಿನಂತಿಸಿಕೊಳ್ತಾರೆ. ಆದರೆ ಕೊನೆಗೆ BL Shankar ಒಬ್ಬರು ಮಾತ್ರ ಇವರ ಪರವಾಗಿ ನಿಲ್ತಾರೆ. ಅಂತಿಮವಾಗಿ ಮುಖ್ಯಮಂತ್ರಿ ರಾಮಕೃಷ್ಣ ಅವರ ಮೊರೆಯೂ ಕೂಡ ಹೋಗಬೇಕಾಯ್ತಂತೆ. ಕನಕಪುರ ಬೈ ಎಲೆಕ್ಷನ್ ಅಲ್ಲಿ ಹೆಗ್ಡೆ ಅವರಿಗಾಗಿ ಸಿಂಧಿಯಾ ರಾಜೀನಾಮೆ ನೀಡಿದ್ರು. ಹೆಗ್ಡೆ ಅವರನ್ನ ಸೋಲಿಸೋದಕ್ಕೆ Congress ನಾಯಕರೆಲ್ಲ ಶಕ್ತಿ ಪ್ರಯೋಗದಲ್ಲಿ ತೊಡಗಿದ್ದಾಗ ಇವರು ಯುವಕರ ತಂಡವನ್ನು ಕಟ್ಟಿಕೊಂಡು Congress ಮುಖಂಡರನ್ನ ದಿಗ್ಬಂಧನ ಹಾಕಿ ನೀರಿಳಿಸಿತ್ತು ಹೆಗ್ಡೆ ಅವರಿಗೆ ತಿಳಿದಿತ್ತಂತೆ. ಹಾಗಾಗಿ ಹೆಗ್ಡೆ ಅವರ ಕೃಪೆಯಿಂದ ಕೊನೆಗೆ ಬಿ ಫಾರಂ ಕೂಡ ಕೊಡುತ್ತಂತೆ. ನಾನು ನಾಮಪತ್ರವನ್ನು ಸಲ್ಲಿಸಿದೆ. ಆದಿಚುಂಚನಗಿರಿಯ ಶ್ರೀ ಬಾಲಗಂಗಾಧರನಾಥ ಸ್ವಾಮೀಜಿಯವರ ಬೆಂಬಲವೂ ಕೂಡ ನನಗೆ ಸಿಕ್ಕಿತ್ತು ಅಂತೇಳಿ ಸೋಮಣ್ಣ ಆವಾಗಿನ ನೆನಪುಗಳನ್ನು ಆಗಾಗ ಮೆಲುಕು ಹಾಕ್ತಾರೆ. ಈ ನಡುವೆ ಇವರ ಕಾರ್ಯಕರ್ತರು ಸ್ಟೇಷನ್ಗೆ ಒಯ್ದು ಹಲ್ಲೆ ನಡೆಸಿದಂತಹ ದುರಂಕಾರಿ ಪೊಲೀಸ್ ಅಧಿಕಾರಿಯೊಬ್ಬರಿಗೆ ಇವರು ಸಖತ್ತಾಗಿ ಬೆಂಡೆತ್ತಿದ್ರಂತೆ. ಈ ಘಟನೆಯಿಂದ ಇಡೀ ವಾರ್ಡ್ನಲ್ಲಿ ಇವರ ಹವಾ ಜೋರಾಗ್ತಾ ಹೋಯ್ತಂತೆ. ಭಾರಿ ಬಹುಮತದಿಂದ ಗೆಲುವನ್ನು ಕೂಡ ಸಾಧಿಸ್ತಾರೆ. ಆಗ ಆ ವಾರ್ಡ್ನಲ್ಲಿ ಏನೇನು ಮೂಲಸೌಕರ್ಯ ಇರಲಿಲ್ವಂತೆ. ಶಾಂತಿ ಸುವ್ಯವಸ್ಥೆ ಕೂಡ ಕಳವರಿಕೆ, ಶಾಂತಿ ಸುವ್ಯವಸ್ಥೆ ಕೂಡ ಹಳ್ಳಾತು ಹೋಗಿತ್ತಂತೆ. ಹಂತ ಹಂತವಾಗಿ ಎಲ್ಲ ವರ್ಗದ ಜನರ ವಿಶ್ವಾಸವನ್ನು ಗಳಿಸ್ತಾ ಮೂಲ ಸೌಕರ್ಯವನ್ನು ಕಲ್ಪಿಸ್ತಾ ಮುಂದಿನ 1987ರ ಕಾರ್ಪೊರೇಷನ್ ಚುನಾವಣೆಯಲ್ಲಿ ಮತ್ತೊಮ್ಮೆ ಗೆಲುವು ಸಾಧಿಸೋಕ್ಕೆ, ಅದು ಕೂಡ ಭರ್ಜರಿ ಗೆಲುವು ಸಾಧಿಸೋಕ್ಕೆ ಇದು ಸಹಾಯ ಮಾಡ್ತಂತೆ.
ಎರಡು ಅವಧಿಗೆ ಕಾರ್ಪೊರೇಟರ್ ಆಗಿ ಜನಪ್ರಿಯತೆ ಗಳಿಸಿದಂತಹ ಈ ಸೋಮಣ್ಣನವರಿಗೆ 94ರಲ್ಲಿ ಬಿನ್ನಿಪೇಟೆ ಕ್ಷೇತ್ರದಲ್ಲಿ ನಿರಾಯಾಸವಾಗಿ ಜನತಾ ಪಕ್ಷದ ಟಿಕೆಟ್ ಸಿಗುತ್ತೆ. ದಾಖಲೆ ಮತಗಳ ಅಂತರದಿಂದ ಗೆದ್ದು ಮುಖ್ಯಮಂತ್ರಿಯಾಗೋದಕ್ಕೆ ರಾಮಕೃಷ್ಣ ಹೆಗಡೆ ಮತ್ತು ದೇವೇಗೌಡರ ನಡುವೆ ಪೈಪೋಟಿ ನಡೆದು ರಣರಂಪವಾಯಿತಂತೆ. ಆಗ ಇವರು ದೇವೇಗೌಡರ ಪರ ನಿಲ್ತಾರೆ. ನ್ಯಾಯಯುತವಾಗಿ ದೇವೇಗೌಡರೇ ಮುಖ್ಯಮಂತ್ರಿ ಆಗಬೇಕು ಅನ್ನೋದು ಇವರ ಆಶಯವಾಗಿತ್ತು. ವಿನ್ಸನ್ ಮ್ಯಾನರ್ಗೆ ಕರೆಸಿ ಅಲ್ಲಿ ಹೆಗಡೆ, JH Patel, Bommai ಚಿಂತ್ರಕಾಂತರಾಗಿ ಕೂತಿದ್ರಂತೆ. ಹೆಗಡೆ ಮನೆ ಬಳಿ ಬಂದು ಪಕ್ಷದ ಕಚೇರಿಯಲ್ಲಿ ನಡೆದಂತಹ ಕಾರ್ಯಕರ್ತರ ಭಾರಿ ಗದ್ದಲದ ಕುರಿತಾಗಿ ನನ್ನಿಂದ ಮಾಹಿತಿಯನ್ನು ಪಡಿತಾರೆ. ನಾನು ಇದ್ದ ವಿಚಾರವನ್ನು ವಿವರಿಸಿದೆ. ಹೆಗ್ಡೆಯವರು ಗರಂ ಆಗಿದ್ರು. ಬೊಮ್ಮಾಯಿಯವರು ಸೂಕ್ಷ್ಮವಾಗಿ ನನಗೊಂದು ಬುದ್ಧಿ ಮಾತು ಹೇಳಿ ಕಳಿಸಿದ್ರಂತೆ. ಸೂಕ್ಷ್ಮವಾಗಿ ನನಗೊಂದು ಬುದ್ಧಿ ಮಾತು ಹೇಳಿ ಕಳಿಸಿದ್ರು ಅಂತೇಳಿ ಸೋಮಣ್ಣ ನೆನ್ಪು ಮಾಡ್ಕೊಳ್ತಾರೆ. ದೇವೇಗೌಡರು ಮುಖ್ಯಮಂತ್ರಿ ಆಗ್ತಾರೆ, ಆದರೆ ನನ್ನನ್ನು ಮಂತ್ರಿ ಮಾಡಲೇ ಇಲ್ಲ. ನಿನ್ನನ್ನು ಮಂತ್ರಿ ಮಾಡಿದ್ರೆ ಹೆಗ್ಡೆಯವರು ತಕರಾರು ಮಾಡ್ತಾರೆ, ಸದ್ಯ ಸುಮ್ಮನಿರು ಅಂತೇಳಿ ಹೇಳಿ ಸುಮ್ಮನೆ ಕೂರಿಸ್ತಾರಂತೆ. ಮುಂದೆ ಅನಿರೀಕ್ಷಿತವಾಗಿ ದೇವೇಗೌಡರು ಪ್ರಧಾನಿ ಆಗ್ತಾರೆ. ಮುಖ್ಯಮಂತ್ರಿ ಹುದ್ದೆಗೆ ಮತ್ತೆ ಪೈಪೋಟಿ ಶುರುವಾಗುತ್ತೆ. ನಾವು 86 ಮಂದಿ ಸಿದ್ದರಾಮಯ್ಯ ಪರ ಸಹಿ ಮಾಡಿದ್ರೆ ಒಂದು ಪತ್ರವನ್ನು ರೆಡಿ ಮಾಡಿದ್ವಿ. ಆದರೆ ಆ ಪತ್ರ ವರಿಷ್ಠರಿಗೆ ತಲುಪಿಸುವಂಥ ಧೈರ್ಯ ಯಾರೂ ಕೂಡ ಮಾಡಲಿಲ್ಲ. ನಾನೊಬ್ಬನೇ ಆ ಪತ್ರ ಹಿಡಿದು ಬೆಂಗಳೂರಿನಲ್ಲಿ ಠಿಕಾಣಿ ಹೂಡಿದ್ದಂತಹ ಜನತಾದಳ ರಾಷ್ಟ್ರಮಟ್ಟದ ನಾಯಕರನ್ನ ಬಿಜು ಪಟ್ನಾಯಕ್, ಮಧು ದಂಡವತೆ ಬಳಿ ಹೋಗಿದ್ರಂತೆ. ಅಲ್ಲೇ ಇದ್ದಂತಹ ಪಟೇಲರು ನಾನೇಕೆ ಮುಖ್ಯಮಂತ್ರಿ ಆಗಬಾರ್ದು ಅಂತ ಹೇಳ್ಬಿಟ್ಟು ನನ್ನನ್ನು ಪ್ರಶ್ನಿಸಿದ್ದಂತೆ. ನಾನು ಏನೋ ಹೇಳಿ ಅಲ್ಲಿದ್ದ ಜಾಗ ಖಾಲಿ ಮಾಡಿದೆ ಅಂತ ಹೇಳ್ಬಿಟ್ಟು ಸ್ವತಃ ಇವರೇ ಹೇಳ್ತಾರೆ. ಇನ್ನು ನಾಟಕೀಯ ಬೆಳವಣಿಗೆಯಲ್ಲಿ ಸಿದ್ದರಾಮಯ್ಯ ಅವರನ್ನ ಮಾಡದೆ JH Patel ಅವರನ್ನ CM ಮಾಡ್ತಾರಂತೆ. ವಿಶೇಷ ಅಂದ್ರೆ ಪಟೇಲರು ನನ್ನನ್ನು ಮುಖ್ಯಮಂತ್ರಿಯಾಗಿ ಮಾಡಿದ್ರು, ನಿನಗೆ ಕೆಲಸ ಬಾರದ ಖಾತೆ ಕೊಡ್ತೀನಿ ನೋಡು ಅಂತ ಹೇಳ್ಬಿಟ್ಟು ಗದರಿಸುತ್ತಾ ಬಂದಿ ಖಾತೆಯನ್ನ ಕೊಟ್ಟಿದ್ರಂತೆ. ಇದು ಪ್ರಮುಖವಾದಂಥ ಖಾತೆ, ಯಾವ ಖಾತೆ ಆದ್ರೇನೋ ನಾನು ನಿಷ್ಠೆಯಿಂದ ಕೆಲಸ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಸೋಮಣ್ಣ ಕೆಲಸವನ್ನ ಮಾಡಿದ್ರಂತೆ. ಸನ್ನಡತೆಯ ಕೈದಿಗಳ ಬಿಡುಗಡೆ ಸಮಾರಂಭಕ್ಕೆ ಅಂದಿನ ರಾಜ್ಯಪಾಲ ಖುರ್ಷಿದ್ ಆಲಂ ಖಾನ್ ಅವರನ್ನ ಕರೆದಿದ್ರಂತೆ. ಪಟೇಲರು ಜೊತೆಗಿದ್ರಂತೆ. ಆಗ ರಾಜ್ಯಪಾಲರು ನನ್ನ ಕಾರ್ಯಶೈಲಿ ಬಗ್ಗೆ ಪಟೇಲರಲ್ಲಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ರಂತೆ. ಇದರ ಪರಿಣಾಮವೋ ಏನೋ ಪಟೇಲರು ನನಗೆ ಬೆಂಗಳೂರು ನಗರಾಭಿವೃದ್ಧಿಯಂತಹ ಮಹತ್ವದ ಖಾತೆಯ ಹೊಣೆಗಾರಿಕೆಯನ್ನು ನೀಡಿದರು. ಬೆಂಗಳೂರಿನ ಹಲವಾರು ಫ್ಲೈಓವರ್, ಅಂಡರ್ಪಾಸ್, ಕಾವೇರಿ 4ನೇ ಹಂತದ ಯೋಜನೆ ಸೇರಿದಂತೆ ದೂರದೃಷ್ಟಿಯ ಯೋಜನೆಗಳು ಅವಾಗಲೇ ಜಾರಿಗೆ ತಂದಿದ್ದು ಅನ್ನೋದನ್ನ ಇವರು ನೆನಪು ಮಾಡ್ಕೊಳ್ತಾರೆ. ಇನ್ನು 99ರಲ್ಲಿ ಪರಿಸ್ಥಿತಿ ಭಿನ್ನವಾಗಿರುತ್ತೆ. ಜನತಾದಳ ಒಡೆದು ಚೂರಾಗಿರುತ್ತೆ. ಯಾವ ಬಣದಲ್ಲಿ ಯಾರಿದ್ದಾರೆ ಅನ್ನೋದು ತಿಳಿಯದ ನೀನು Congress ಸರು SM Krishna ಮುಖ್ಯಮಂತ್ರಿ ಆಗೋದು ಕನ್ಫರ್ಮ್, ನಿನ್ನನ್ನು ಅವರು ಮಂತ್ರಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಬಾಲಗಂಗಾಧರನಾಥ ಸ್ವಾಮೀಜಿಯವರು ಸಲಹೆಯನ್ನು ಕೊಡ್ತಾರೆ. ಆಗ Congress ಇರೋದಕ್ಕೆ ನಿರ್ಧರಿಸಿದಂತಹ ಇವರು ಕೃಷ್ಣ ಅವರ ಮೇಲೆ ನಂಬಿಕೆಯನ್ನು ಇಟ್ಟು ದಿಲ್ಲಿವರೆಗೆ ಹೋಗಿ ಬರ್ತಾರೆ. Congress ಟಿಕೆಟ್ ಕೊಡಿಸ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದವರು ಕೊನೆ ಕ್ಷಣದಲ್ಲಿ ಕೈ ಎತ್ತುತ್ತಾರೆ. ಸ್ವಾಮೀಜಿಯವರು ಕಾಲ್ ಮಾಡಿ ನಾಳೆ ಬೆಳಗ್ಗೆನೆ ಪಕ್ಷೇತರ ಅಭ್ಯರ್ಥಿಯಾಗಿ ನಾಮಪತ್ರವನ್ನು ಸಲ್ಲಿಸುವಂತನೂ ಕೂಡ ಸೂಚನೆಯನ್ನು ಕೊಡ್ತಾರಂತೆ. ನಿನಗೆ ಟಿಕೆಟ್ ಕೊಡದೆ ಇದ್ದದ್ದು ಗೊತ್ತಾಗಿ ಬೇಸರವಾಯಿತು ಅಂತಲೂ ಕೂಡ ಹೇಳ್ತಾರಂತೆ.
ನಿನ್ನಂಥ ಕೆಲಸಗಾರ ಈ ಕ್ಷೇತ್ರಕ್ಕೆ ಬೇಕು, ನಿನ್ನ ಬೆಂಬಲಕ್ಕೆ ನಾವಿದ್ದೇವೆ, ಈಗಷ್ಟೇ ಕಾಲಭೈರವನ ಪೂಜೆ ಮುಗಿಸಿ ಬಂದಿದ್ದೇನೆ, ನಿನಗೆ ಒಳ್ಳೇದಾಗುತ್ತೆ ಅಂತಲೂ ಕೂಡ ಹರಸ್ತಾರೆ. ಮರುದಿನ ನಾಮಪತ್ರವನ್ನು ಸಲ್ಲಿಸುವಾಗ ಸಾವಿರಾರು ಜನ ಸೇರಿದ್ರು. ಪಕ್ಷೇತರ ಅಭ್ಯರ್ಥಿಯಾಗಿ ನಿಂತು ಭಾರಿ ಮತಗಳ ಅಂತರದಿಂದ ಗೆಲ್ತಾರೆ ಕೂಡ. ಈ ಗೆಲುವಿನ ಆರ್ಭಟವನ್ನ ನೋಡಿ ಎಲ್ಲ ಪಕ್ಷದ ಮುಖಂಡರು ಅಚ್ಚರಿ ಪಡ್ತಾರೆ. ಬದಲಾದಂಥ ಸನ್ನಿವೇಶದಲ್ಲಿ 2004ರಲ್ಲಿ ಬಿನ್ನಿಪೇಟೆ ಕ್ಷೇತ್ರದಿಂದ Congress ಅಭ್ಯರ್ಥಿಯಾಗಿ ನಿಂತು ಮೂರನೇ ಬಾರಿ ಆಯ್ಕೆ ಆಗ್ತಾರೆ. 2008ರಲ್ಲಿ ಮತ್ತೆ Congress ನಿಂದ ಗೋವಿಂದರಾಜನಗರ ಕ್ಷೇತ್ರದಿಂದ ಗೆಲುವನ್ನು ಸಾಧಿಸ್ತಾರೆ. 10ರಲ್ಲಿ BJP ಯಿಂದ ವಿಧಾನ ಪರಿಷತ್ ಸದಸ್ಯರಾಗಿ ಆಯ್ಕೆಯಾಗಿ ಆಹಾರ, ನಾಗರಿಕ ಪೂರೈಕೆ, ಮುಜರಾಯಿ ಮತ್ತು ವಸತಿ ಸಚಿವನಾಗಿ ಕಾರ್ಯವನ್ನು ನಿರ್ವಹಿಸ್ತಾರೆ. 2016ರಲ್ಲಿ BJP ಯಿಂದ ವಿಧಾನ ಪರಿಷತ್ ಸದಸ್ಯರಾಗಿ ಎರಡನೇ ಬಾರಿಗೆ ಆಯ್ಕೆ ಆಗ್ತಾರೆ. 2019ರಲ್ಲಿ ಗೋವಿಂದರಾಜನಗರ ಕ್ಷೇತ್ರದಿಂದ BJP ಅಭ್ಯರ್ಥಿಯಾಗಿ ನಿಂತು ಭಾರಿ ಮತಗಳ ಅಂತರದಿಂದ ಜಯವನ್ನು ಸಾಧಿಸ್ತಾರೆ. ಮೊದಲು ತೋಟಗಾರಿಕೆ ಮತ್ತು ರೇಷ್ಮೆ ಖಾತೆಯನ್ನು ನೀಡ್ತಾರೆ. 21ರಲ್ಲಿ ಮಹತ್ವದ ವಸತಿ ಮತ್ತು ಮೂಲಸೌಕರ್ಯ ಖಾತೆಗಳನ್ನು ಹೊಣೆಗಾರಿಕೆಯಾಗಿ ಪಡೆದುಕೊಳ್ತಾರೆ. 23ರಲ್ಲಿ ಸೋಮಣ್ಣಗೆ 2 ಸೋಲು ಎದುರಾಗುತ್ತೆ. ಆ್ಯಕ್ಚುಲಿ ಆಗ ಇವರನ್ನೇ ಸೋಲಿಸಲೇಬೇಕು ಅಂತ ಹೇಳ್ಬಿಟ್ಟು BJP ಕೆಲವು ನಾಯಕರು ಮಾಡಿದಂಥ ಷಡ್ಯಂತ್ರ ಅದು. ಎರಡೂ ಕಡೆಯೂ ಕೂಡ ಸೋಲ್ತಾರೆ. ಅಂದರೆ ಇವರು ಬಹುಶಃ ಕಲ್ಪನೆಯನ್ನು ಮಾಡಿರಲಿಲ್ಲ ಗೋವಿಂದರಾಜನಗರ ಟಿಕೆಟ್ ಸಿಗಲ್ಲ ಅಂತೇಳಿ, ಬಟ್ ತಪ್ಪಿ ಹೋಗುತ್ತೆ. ಚಾಮರಾಜನಗರ ಮತ್ತು ಸಿದ್ದರಾಮಯ್ಯನವರು ಸ್ಪರ್ಧಿಸಿದಂಥ Varuna ಕ್ಷೇತ್ರಗಳಲ್ಲಿ ಟಿಕೆಟ್ ಕೊಡ್ತಾರೆ. ಎರಡೂ ಕಡೆಯೂ ಕೂಡ ಸೋಲ್ತಾರೆ. ಎರಡೂ ಕಡೆಯೂ ಕೂಡ ಸೋತ ನಂತರ BJP ನ ಬಿಡುವಂಥ ತೀರ್ಮಾನವನ್ನು ಮಾಡ್ತಾರೆ. ಆದರೆ ಆ ಸಂದರ್ಭದಲ್ಲಿ BJP ಹೈಕಮಾಂಡ್ ನಾಯಕರು ಭರವಸೆಯನ್ನು ಕೊಟ್ಟಿರ್ತಾರೆ. ನಂತರ ಪಕ್ಷದಲ್ಲೇ ಉಳಿತಾರೆ. ಸೋಮಣ್ಣನಿಗೆ ತುಮಕೂರು ಲೋಕಸಭೆ ಟಿಕೆಟ್ ಕೂಡ ಸಿಕ್ಕಿದ್ದು ಅಷ್ಟು ಸುಲಭವಾಗಿ ಅಲ್ಲ, ಭಾರಿ ವಿರೋಧದ ನಡುವೆ ಸಿಕ್ಕಿರುತ್ತೆ. ನಂತರ ಗೆಲ್ತಾರೆ. ಗೆದ್ದಿದ್ದು ಕೂಡ ಆರಾಮಾದಂಥ ಗೆಲುವಲ್ಲ, ಭಾರಿ ಪ್ರಯಾಸದ ಗೆಲುವು. ಗೆದ್ದ ಬಳಿಕ ಅದಕ್ಕೆ ಸರಿಯಾಗಿ ಒಂದು ಈಗ ಪ್ರತಿಫಲ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಈಗ ಹೈಕಮಾಂಡ್ ಇವರಿಗೆ ಗುರುತಿಸಿ ಕೇಂದ್ರದಲ್ಲಿ ಮಂತ್ರಿಯಾಗುವಂಥ ಸ್ಥಾನವನ್ನು ಕೂಡ ಕೊಟ್ಟಿದೆ. ಈ ಸ್ಥಾನಕ್ಕೆ ಸೋಮಣ್ಣನವರು ನ್ಯಾಯ ತುಂಬ್ತಾರಾ ಇಲ್ವಾ ಅನ್ನೋದು ಈಗಿರುವಂಥ ಪ್ರಶ್ನೆ. ನಿಮ್ಗೇನು ಅನ್ಸುತ್ತೆ ಸ್ನೇಹಿತರೆ, ಸೋಮಣ್ಣನ ಈ ರಾಜಕೀಯ ಬದುಕಿನ ಬಗ್ಗೆ ನೀವು ಸ್ವಲ್ಪ ವಿವರವಾಗಿ, ಸ್ವಲ್ಪ ದೊಡ್ಡ ಸ್ಟೋರಿನೇ ವಿವರವಾಗಿ ನೋಡಿದ ಬಳಿಕ ನಿಮ್ಗೇನು ಅನಿಸ್ತು? ನಿಮಗೂ ಕೂಡ ಈ ಸ್ಟೋರಿ ಸ್ಫೂರ್ತಿ ಅಂತೇಳಿ ಅನಿಸುತ್ತಾ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.